ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಶೀಘ್ರ ಜಾರಿಗೆ ಆಗ್ರಹ. ಕೂಡಲೇ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಯಾವುದೇ ನೇಮಕಾತಿ ಮಾಡದಂತೆ ಆರ್ಪಿಐ ಪಕ್ಷ ಸರ್ಕಾರವನ್ನು ಆಗ್ರಹಿಸಿ ತಪ್ಪಿದ್ದಲ್ಲಿ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದೆ. ನಿವೃತ್ತ ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದಲ್ಲಿ ದತ್ತಾಂಶ ಲಭ್ಯವಿದ್ದರೂ ಸಹ ಸರ್ಕಾರ ದತ್ತಾಂಶ ಸಂಗ್ರಹಕ್ಕಾಗಿ ಮತ್ತೊಂದು ಆಯೋಗ ರಚಿಸಿ ಗೊಂದಲ ಉಂಟು ಮಾಡಿದೆ. ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆರ್ಪಿಐ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯ ಡಿಎಸ್ಎಸ್ ರಾಜ್ಯಾಧ್ಯಕ್ಷರು ಡಾಕ್ಟರ್ ಎನ್ ಮೂರ್ತಿರವರು ಮಾತನಾಡಿ, ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ ಮೀಸಲಾತಿ ವರ್ಗೀಕರಣ ಮಾಡಲು ಒತ್ತಾಯಿಸಿ ಮೂವತ್ತು ವರ್ಷಗಳಿಂದ ನಿರಂತರ ಹೋರಾಟ ನಡೆಯುತ್ತಿದೆ. ಅಂತಿಮವಾಗಿ ಸುಪ್ರೀಂ ಕೋರ್ಟಿನ ಏಳು ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಪರಿಶಿಷ್ಟರ ಒಳ ಮೀಸಲಾತಿ ಜಾರಿಗೊಳಿಸುವ ಅಧಿಕಾರ ಆಯಾ ರಾಜ್ಯ ಸರ್ಕಾರಕ್ಕಿದೆ ಎಂದು ತೀರ್ಪು ನೀಡಿತು. ಆದರೆ ಕರ್ನಾಟಕ ಸರ್ಕಾರ ರಾಜಕೀಯ ಒತ್ತಡದ ಸುಳಿಗೆ ಸಿಲುಕಿ ಜಾರಿ ಮಾಡದೆ ಮೀನಾಮೇಷ ಎಣಿಸುತ್ತಿದೆ. ಸಿದ್ದರಾಮಯ್ಯನವರ ಸರ್ಕಾರದ ಈ ರೀತಿಯ ಜಾಣನಡಿ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಂತಾಗಿದೆ. ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗಕ್ಕೆ ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೀಡಿರುವ ಆದೇಶದಲ್ಲಿ ಎರಡು ತಿಂಗಳೊಳಗೆ ದತ್ತಾಂಶ ನೀಡಲು ಸುತ್ತೋಲೆ ಹೊರಡಿಸಿದೆ. ಈ ಗಡುವಿನೊಳಗೆ ದಿನಾಂಕ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪರಿಶಿಷ್ಟರ ಒಳ ಮೀಸಲಾತಿ ಜಾರಿ ಮಾಡಲೇಬೇಕು ಹಾಗೂ ಅದುವರೆಗೂ ಎಲ್ಲಾ ಉದ್ಯೋಗ ನೇಮಕಾತಿಗಳನ್ನು ಸ್ಥಗಿತಗೊಳಿಸಬೇಕು. ತಪ್ಪಿದ್ದಲ್ಲಿ ಮುಂದಿನ ಹೋರಾಟ ಮಾಡಲು ಸಮುದಾಯದ ಎಲ್ಲಾ ಸಂಘಟನೆಗಳು ಹಲವು ಸಭೆಗಳನ್ನು ನಡೆಸಿ ಒಗ್ಗಟ್ಟಿನಿಂದ ಒಂದೇ ವೇದಿಕೆಯಡಿ ಮುಂದಿನ ತಿಂಗಳ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉಗ್ರ ಹೋರಾಟ ಮಾಡಲು ತೀರ್ಮಾನಿಸಿದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಪಿಎನ್ ರಾಮಯ್ಯ ಡಿಎಸ್ಎಸ್ ಜಿಲ್ಲಾಧ್ಯಕ್ಷರು, ಅಟ್ಟಪ್ಪ ಜಿಲ್ಲಾಧ್ಯಕ್ಷರು, ಪುಟ್ಟಸ್ವಾಮಿ ಜಿಲ್ಲಾ ಸಂಘಟನಾಧ್ಯಕ್ಷರು, ಲಕ್ಷ್ಮಮ್ಮ ಜಿಲ್ಲಾ ಸಂಘಟನಾಧ್ಯಕ್ಷರು, ಡಿಎಸ್ ಸುನೀಲ್ ತಾಲೂಕು ಅಧ್ಯಕ್ಷರು ಡಿಎಸ್ಎಸ್ ಹಾಗೂ ಬೈಲಹೊನ್ನಯ್ಯ ರಾಜ್ಯ ಸಮಿತಿ ನಿರ್ದೇಶಕರು, ಕೋದಂಡರಾಮ ರಾಜ್ಯ ಸಮಿತಿ ನಿರ್ದೇಶಕರು ಉಪಸ್ಥಿತರಿದ್ದರು. ವರದಿ ಎನ್ ಪೀರ್, ತುಮಕೂರು.
ಸಹ ಮೊನ್ನೆ ಹನ್ನೆರಡು ಹನ್ನೊಂದರಲ್ಲಿ ನಾಗಮೋಹನ್ ದಾಸ್ರವರಿಗೆ ಸುತ್ತೋಲೆಯನ್ನು ಹೊರಡಿಸಿದ್ರು. ಆದರೆ ಎರಡು ತಿಂಗಳು ಗಡುವನ್ನು ಕೊಟ್ಟರು. ಈಗಾಗಲೇ ಜನವರಿ ಹನ್ನೆರಡಕ್ಕೆ ಎರಡು ತಿಂಗಳು ಮುಗಿದೋತು. ನಾವು ಜನವರಿ ಹನ್ನೆರಡರವರೆಗೂ ಕಾಯ್ತೇವೆ. ಆ ನಂತರ ಜನವರಿ ಹನ್ನೆರಡರ ನಂತರ ನೀವು ಜನವರಿ ಹನ್ನೆರಡು ಒಳಗಡೆ ನೀವು ಕೊಟ್ಟಂತ ಮಾತು, ಕ್ಯಾಬಿನೆಟ್ ನಲ್ಲಿ ಕೈಗೊಂಡ ತೀರ್ಮಾನ ನೀವು ಜಾರಿ ಮಾಡದ ಹೋದ್ರೆ, ಅನುಷ್ಠಾನ ಮಾಡದ ಒಂದು ಮೀಸಲಾತಿಯನ್ನ ರಾಜ್ಯಾದ್ಯಂತ ಉಗ್ರ ಹೋರಾಟ ಆಗ್ತದೆ. ಇದಕ್ಕೋಸ್ಕರ ಸಮುದಾಯದ ಎಲ್ಲ ಸಂಘಟನೆಗಳು ಆರು ಹಂತದ ಸಭೆಗಳನ್ನ ಮಾಡಿ ಎಲ್ಲರೂ ಒಂದೇ ವೇದಿಕೆಯಲ್ಲಿ ನಾವು ಸಂಘಟಿತರಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಜನವರಿನಲ್ಲಿ ನೀವು ಮತ್ತೊಂದು ಸಾರಿ ನೀವು ಈ ರಾಜಕೀಯ ಕಾಂಗ್ರೆಸ್ ಮುಕ್ತ ರಾಜ್ಯ ಆಗ್ತದೆ ಕರ್ನಾಟಕದಲ್ಲಿ ನೀವೇನಾದ್ರೂ ಕೂಡ ಮೋಸ ಮಾಡಿದ್ರೆ. ಮೀಸಲಾತಿನ ವರ್ಗೀಕರಣ ಮಾಡೋದಕ್ಕೆ ಶಿಫಾರಸು ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಿಫಾರಸು ಮಾಡಿದ್ರು ಕೇಂದ್ರ ಸರ್ಕಾರಕ್ಕೆ. ಸದಾನಂದ ಗೌಡರು ಎರಡ್ ಸಾವಿರದ ಹನ್ನೆರಡರಲ್ಲಿ ಶಿಫಾರಸು ಮಾಡಿದ್ರು. ಈ ಎಲ್ಲದರಲ್ಲೂ ಕೂಡ ಸದಾಶಿವ ಆಯೋಗದ ಅಂಕಿಅಂಶಗಳನ್ನ, ದತ್ತಾಂಶಗಳನ್ನ ಪಡೆದಿದ್ದಾರೆ. ಆದ್ರೆ ಈ ಸಮಾಜಗಳನ್ನ ನೀವು ಸಬಲೀಕರಣ ಮಾಡೋದಕ್ಕೆ ಯಾವುದೇ ಕಾರ್ಯಕ್ರಮಗಳಿಲ್ಲ. ಎಲ್ಲಾ ಕಾರ್ಯಕ್ರಮಗಳು ನಿಂತೋಗಿದೆ, ವೈಶಾಖ ಆಗಿದೆ, ಹಣ ಇಲ್ಲ. ಯಾಕೆ ಹಣ ಇಲ್ಲ? ನೀವು ಬರೀ ಸರ್ಕಾರದ ಹಣವನ್ನ ನೀವು ಬೇರೆ ನಿಮ್ಮ ಅನೇಕ ಭರವಸೆಗಳಿಗೆ ಚುನಾವಣೆ ಸಂದರ್ಭದಲ್ಲಿ ಕೊಡುವಂತ ಹಣ ಏನಿದೆ ಮೊದಲೇ ಕೊಟ್ಬಿಡ್ತಾ ಇದ್ದೀರಾ ನೀವು ಸರ್ಕಾರದ ಹೆಸರಿನಲ್ಲಿ. ಆ ಕಾರಣದಿಂದ ನೀವು ಶೋಷಿತರ ಪರವಾಗಿ ಯಾವುದೇ ರಚನಾತ್ಮಕ ಕಾರ್ಯಕ್ರಮಗಳು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಎರಡೂ ಕೂಡ S C S T O B ಸಿಗಳಿಗೆ ತೀವ್ರ ಅನ್ಯಾಯವನ್ನ ಮಾಡ್ಕೊಂಡ್ ಬಂದಿದೆ. S C S T O B C ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಏನಾದರೂ ಇತಿಹಾಸದಲ್ಲಿ ಅನ್ಯಾಯ ಮಾಡಿರೋವು ಅಂತಂದ್ರೆ ಬಿಜೆಪಿ ಕಾಂಗ್ರೆಸ್ ಸರ್ಕಾರಗಳು, ಜೆ ಡಿ ಎಸ್ ಸರ್ಕಾರ, ಬಿಜೆಪಿ ಕಾಂಗ್ರೆಸ್ ಸರ್ಕಾರ, ಮೂರು ಸರ್ಕಾರಗಳು ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ. ಮೂರು ಜನನು ಪವರಿಗೆ ಬಂದ್ರು, ಮೂರು ಪಕ್ಷನೂ ಕೂಡ. ಆದ್ರೆ ಪರಿಶಿಷ್ಟ ಜಾತಿಯವರ ವಿಚಾರ ಬಂದಾಗ ಇವರು ದಿವ್ಯ ನಿರ್ಲಕ್ಷ್ಯತೆ ಮತ್ತು ದಿವ್ಯ ಮೌನವನ್ನು ವಹಿಸ್ತಾರೆ, ತೀವ್ರ ಅನ್ಯಾಯವನ್ನು ಮಾಡ್ತಾರೆ. ಸಿದ್ದರಾಮಯ್ಯನವರು ಚಿತ್ರದುರ್ಗದಲ್ಲಿ ನಾವು ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಮೊದಲನೇ ದಿನ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿದ್ರು. ದೊಡ್ಡ ಸಮಾವೇಶ ಮಾಡಿ ಪರಿಶಿಷ್ಟ ಜಾತಿಯವರ ಶೋಷಿತರ ಹೆಸರಿನಲ್ಲಿ ಅವ್ರು ಕೊಟ್ಟ ಮಾತೇನು ಇವತ್ತು ಮಾತಿಗೆ ತಪ್ಪಿದ್ದಾರೆ, ವಚನ ಭ್ರಷ್ಟರಾಗಿದ್ದಾರೆ ಸಿದ್ದರಾಮಯ್ಯನವರು. ಅವರು ವಚನ ಬಿಟ್ಟ ಸರ್ಕಾರ. ಏನ್ ನೀವು ಬಿಜೆಪಿ ಅವರು ವಚನ ಭ್ರಷ್ಟರು ಅಂತ ಹೇಳ್ತಾ ಇದ್ರಿ, ಆ ಒಂದು ವಚನ ಭ್ರಷ್ಟರು ಕಾಂಗ್ರೆಸ್ ಮೊದಲನೇ ಸಾಲಿನಲ್ಲಿ ಇರ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೇನೆ ಏನು ಮೀಸಲಾತಿಯಿಂದ ಬಂದಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಎಂ ಎಲ್ ಎ ಎಂ ಪಿಗಳು ಬಾಯಿ ತೆಗಿತಾ ಇಲ್ಲ ಮೀಸಲಾತಿ ವರ್ಗೀಕರಣದಲ್ಲಿ. ಸಂವಿಧಾನದ ಹಕ್ಕುಗಳನ್ನ ಕಾಯೋದಕ್ಕೆ, ಸಂವಿಧಾನದ ಹಕ್ಕುಗಳನ್ನ, ಆಶಯಗಳನ್ನ, ಪರಿಕಲ್ಪನೆಯನ್ನು ರಕ್ಷಣೆ ಮಾಡೋದಕ್ಕೆ ನೀವು ದಲಿತ ಎಂ ಪಿ ಎಂ ಎಲ್ ಎಗಳು ನೀವು ಮೌನ ಆಗಿದ್ದೀರಿ. ಇದು ಸರಿಯಾದ ಕ್ರಮ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದ್ರ ಮೂಲಕ ಈ ಸರ್ಕಾರಕ್ಕೆ ತಕ್ಕ ಶಾಸ್ತಿಯನ್ನ, ಬುದ್ಧಿಯನ್ನ ನಾವು ಕಲಿಸ್ತೇವೆ ಅನ್ನೋ ಮಾತನ್ನ ಹೇಳಿ ಈ ಹೋರಾಟ ಜನವರಿನಲ್ಲಿ ಭಾರಿ ಉಗ್ರ ರೀತಿಯಲ್ಲಿ ನಡೀತದೆ. ಈಗಾಗಲೇ ಹುಬ್ಳಿ ಸಮಾವೇಶದಲ್ಲಿ ಎಂಟು ಜನ ದಲಿತರು ಪ್ರಾಣವನ್ನು ಕಳ್ಕೊಂಡ್ರು.
ಮೀಸಲಾತಿ ವರ್ಗೀಕರಣದಲ್ಲಿ ಜೀವ ಜೀವನ ಬದುಕನ್ನೇ ಕಳ್ಕೊಂಡಿದ್ದಾರೆ. ಹೋರಾಟ ಮಾಡಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಇವರು ಕಿವಿ ಇದ್ರು ಕಿವುಡರಾಗಿದ್ದಾರೆ, ಕಣ್ಣಿದ್ರು ಕುರುಡರಾಗಿದ್ದಾರೆ, ದಿವ್ಯ ನಿರ್ಲಕ್ಷ್ಯತೆಯನ್ನ ತಾಳ್ತಾರೆ. ಈ ಸಮಾಜದಲ್ಲಿ ಕೂಲಿ ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಸರ್ಕಾರ ನಿಲ್ಲದೇ ಇರುವಂಥದ್ದು ದುರದೃಷ್ಟಕರ.
ಆ, ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಬಗ್ಗೆ ನಿರಂತರ ಇಡೀ ರಾಜ್ಯದಲ್ಲಿ ಮೂವತ್ತು ವರ್ಷಗಳ ಕಾಲ ಹೋರಾಟ ನಡೆಸಿತ್ತು. ಆದರೆ ನಾಗಮೋಹನ್ ದಾಸ್ ವರದಿಯನ್ನು ಮಾ ಸಿದ್ದರಾಮಯ್ಯನವರು ಆ, ರಚನೆ ಮಾಡಿದ್ದಾರೆ. ಈಗಾಗಲೇ ಹನ್ನೆರಡನೇ ತಾರೀಕು ಕಳೆದ ಮೂರು ತಿಂಗಳ ಗಡುವು ಮುಗಿದೋಗಿದೆ. ಇದರ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಆರ್ ಪಿ ಐ ಬಿ ಪಕ್ಷ ಏನಿದೆ ಇವತ್ತು ಪತ್ರಿಕಾಗೋಷ್ಠಿ ಮೂಡಿಸೋದ್ರ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋದ್ರ ಮೂಲಕ ನೀವು ತಗೊಂಡಂಥ ಗಡುವೊಳಗೆ ಕೂಡಲೇ ವರದಿ ಅನುಷ್ಠಾನ ಮಾಡಿ ಜಾರಿ ಮಾಡಬೇಕು. ಆಮೇಲೆ ಮತ್ತೊಂದೇನಂತ ಅಂದ್ರೆ, ಕೇಂದ್ರದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಮುಖಂಡರು ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು ಕೂಡ್ಲೇನೆ ನ್ಯಾಯಮೂರ್ತಿ ಇದು ಒಳ ಮೀಸಲಾತಿ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಒಳ ಮೀಸಲಾತಿ ಆಗೋದಕ್ಕೆ ಕೂಡಲೇ ನೀವು ಶಿಫಾರಸನ್ನ ಮಾಡಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಆ, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಕೂಡಲೇ ನೀವು ಅವ್ರು ಹೇಳಿದ್ರು, ನಾವು ಕೇ- ಕೇಂದ್ರದಲ್ಲಿರ್ತಕ್ಕಂಥ ರಾಷ್ಟ್ರೀಯ ನಾಯಕರನ್ನ ನಾವು ಸಲಹೆ ತಗೊಂಡು ಆ, ನಾವು ಕೂಡಲೇ ಅದನ್ನ ಅನು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅದನ್ನ ಪಾಲನೆ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನೀವು ಖಡಕ್ಕಾಗಿ ಹೇಳ್ಬೇಕು. ಯಾಕಂತ ಅಂತಂದ್ರೆ ಇಡೀ ಕೇಂದ್ರದಲ್ಲಿರ್ತಕ್ಕಂಥ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆ ಅವರು ಒಳ ಮೀಸಲಾತಿ ವಿರೋಧವಾಗಿದ್ದಾರೆ ಅಂತ ಇಡೀ ರಾಜ್ಯದ ಮಾದಿಗ ಸಮುದಾಯ, ಅದರಲ್ಲೂ ಎಸ್ ಸಿ ಜನಾಂಗಕ್ಕೆ ಇವರು ಕಾಂಗ್ರೆಸ್ನವ್ರು ವಿರೋಧ ಐತೆ ಎಂಬ ಮ- ಭಾವನೆ ಇದೆ. ಆ ಭಾವನೆ ಹೋಗ್ಬೇಕಂತಂದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆ ಅವರು ಧ್ವನಿ ಎತ್ತಬೇಕು. ಯಾಕಂತಂತಂದ್ರೆ ಆ, ಸ- ಸಂವಿಧಾನದ ಎಲ್ಲ ಸಂವಿಧಾನದ ಪರವಾಗಿ ಧ್ವನಿ ಎತ್ತಕ್ಕಂಥ ಆ, ವಿಧ ಲೋಕಸಭೆಯಲ್ಲಿ ಸಂವಿಧಾನದ ಪರವಾಗಿ ಮಾತಾಡ್ತೀರಾ, ಸಂವಿಧಾನದ ಆಶಯದ ಪರವಾಗಿದ್ದೀವಿ ಅಂತ ಹೇಳ್ತೀರಾ, ಸಂವಿಧಾನ ಹಕ್ಕುಗಳನ್ನ ನಾವು ಪಾಲನೆ ಮಾಡ್ತೀವಿ ಅಂತ ಹೇಳೋರು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಇಲ್ಲಿವರೆಗಾಗಿನೂ ಒಳ ಮೀಸಲಾತಿ ಬಗ್ಗೆ ನೀವು ಧ್ವನಿ ಎತ್ತಿಲ್ಲ ಅಂತ ಅಂತಂದ್ರೆ ನಿಜವಾದ ಸಂವಿಧಾನ ವಿರೋಧಿಗಳು ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.